ಸಹಕಾರ ರತ್ನ ಪ್ರಶಸ್ತಿ ಪಡೆದ ಸೈಯದ್ ಮೆಹಬೂಬ್ ಅವರಿಗೆ ತುಮಕೂರು ಮಹಾನಗರ ಪಾಲಿಕೆ ಸದಸ್ಯರಾದ ಇನಾಯತುಲ್ಲಾ ಖಾನ್ ರವರಿಂದ ಗೌರವ ಸಮರ್ಪಣೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. ಗೌರವ, ಸನ್ಮಾನ, ಪ್ರಶಸ್ತಿಗಳು ಇದು ಎಲ್ಲರಿಗೆ ಒಲಿಯುವಂಥದ್ದಲ್ಲ. ಒಲಿದವರನ್ನ ಸನ್ಮಾನಿಸಿ ಗೌರವಿಸಿ ಇವರು ಸಮಾಜಕ್ಕೆ ಮಾದರಿಯಾಗಿದ್ದಾರೆ ಎಂದು ಬಿಂಬಿಸುವಂತಹ ಕೆಲಸ ಇಂದು ತುಮಕೂರಿನಲ್ಲಿ ನಡೆದಿದೆ. ತುಮಕೂರು ನಗರದ ರಿಂಗ್ ರೋಡ್ ದಾನಾ ಪ್ಯಾಲೇಸ್ ಮುಂಭಾಗದಲ್ಲಿ ತುಮಕೂರು ಮಹಾನಗರ ಪಾಲಿಕೆ 16ನೇ ವಾರ್ಡಿನ ನಗರಸಭಾ ಸದಸ್ಯರಾದ ಇನಾಯತುಲ್ಲಾ ಖಾನ್ ರವರು ಸಹಕಾರ ರತ್ನ ಪ್ರಶಸ್ತಿ ಪಡೆದ ಸೈಯದ್ ಮೆಹಬೂಬ್ ರವರನ್ನು ಗುರುತಿಸಿ ಪ್ರೀತಿಯ ಗೌರವವನ್ನು ಸಮರ್ಪಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಅಲಿಮುಲ್ಲಾ, ಅಕ್ರಮ್, ಇಮ್ರಾನ್ ಇನ್ನು ಮುಂತಾದ ಗಣ್ಯರು ಉಪಸ್ಥಿತರಿದ್ದರು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ಸನ್ಮಾನಿತರೊಂದಿಗೆ. ನಮಸ್ಕಾರ.
ಈ ದಿನ ನಮ್ಮ ಸ್ನೇಹಿತರಾದ ಮಹಬೂಬ್ ಪಾಷಾ ಅವರಿಗೆ ಸಹಕಾರ ರತ್ನ ಪ್ರಶಸ್ತಿ ಸಿಕ್ಕಿದೆ. ಬಟ್ ಸಿಕ್ಕಿದೆ ಅಂತ ನಾವೆಲ್ಲ ಖುಷಿ ಪಡ್ತಾ ಇದ್ದೀವಿ. ಅದಕ್ಕೆ ಕಾರಣ ಅವರು. ಯಾಕಂದ್ರೆ ಸಣ್ಣದಾಗಿಂದ ಒಂದು ಸಂಸ್ಥೆ ನಡೆಸ್ಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತ ನಡೆಸೋರ್ಗೆ ಗೊತ್ತಾಗುತ್ತೆ. ಒಂದು ಸಾಧನೆ ಮಾಡ್ಬೇಕಾದ್ರೆ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ. ಆ ಅಲ್ಲ ಅವ್ರಿಗೆ ಅದು ಫಲ ಫಲ ಅಂತೀವಲ್ಲ, ಫಲ ಕೊಟ್ಟಿದೆ. ಒಂದ್ ಸಾಧನೆ ಮಾಡಿ ಒಂದ್ ಸಂಸ್ಥೆ ಆಗ್ಲಿ, ಒಂದ್ ಯಾವುದೋ ಒಂದು ಗೆಲುವು ಸಾಧಿಸ್ಬೇಕಾದ್ರೆ ಅದ್ ಹಿಂದೆ ಕಾರಣ ಜನ ಇರುತ್ತಾರೆ. ಆ ಜನ ಬೆಂಬಲದಿಂದ ಇವತ್ತು ಅವರು ಈ ಮಟ್ಟಿಗೆ ಬೆಳೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನ ಆ ಬ್ಯಾಂಕಿಂದ ಇನ್ನ ಉನ್ನತ ಮಟ್ಟ ತಗೊಂಡೋಗ್ಲಿ ಅಂತ ನಾವೆಲ್ಲ ನಮ್ಮ ಮುಸ್ಲಿಂ ಜನತೆ ಎಲ್ಲ ಅವ್ರ ಮೇಲೆ ಪ್ರೀತಿಯಿಂದ ಆಶೀಸ್ಸು ಕೊಡ್ತೀವಿ. ಎಲ್ಲ ಮೊದಲನೇದಾಗಿ ನಾವು ರಾಜಣ್ಣ ಅವ್ರಿಗೆ ಮತ್ತು ಪರಮೇಶ್ವರ ಅವರಿಗೆ ನಮ್ಮ ಇಡೀ ಸಮಾಜದ ಪರವಾಗಿ, ನಮ್ಮ ಮುಸ್ಲಿಂ ಸಮಾಜದ ಪರವಾಗಿ ಒಂದು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ನಮ್ಮ ಸ್ನೇಹಿತರಿಗೆ ಈ ಮಟ್ಟಿಗೆ ತಗೊಬಂದು ಅವರು ಒಂದು ಸಹಕಾರ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ಅವ್ರಿಗೆಲ್ಲರೂ ಧನ್ಯವಾದ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.